ಅಮೇರಿಕಾದ ವಾಷಿಂಗ್ಟನ್ನಲ್ಲಿ ರಾತ್ರಿ ಸುಮಾರು 9 ಗಂಟೆಗೆ ಒಬ್ಬ ಸೀರಿಯಲ್ ಕಿಲ್ಲರ್ ಜೈಲಿಂದ ತಪ್ಪಿಸಿಕೊಂಡಿದ್ದಾನೆ ಅಂತ ನ್ಯೂಸ್ನಲ್ಲಿ ಬರ್ತಾ ಇರುತ್ತೆ. ಅದೇ ದಿನ ಕ್ಲಾರಾಗೆ ಎಕ್ಸಾಮ್ ಇರೋದ್ರಿಂದ ಅವರ ತಂದೆ ತಾಯಿ ಕ್ಲಾರಾನ ಮತ್ತು ಅವಳ ಜೊತೆಗೆ ತಮ್ಮ ಮನೆ ನಾಯಿ ಮ್ಯಾಕ್ಸ್ನನ್ನು ಬಿಟ್ಟು ಮದುವೆಗೆ ಅಂತ ಹೊರಡ್ತಾರೆ. ಕ್ಲಾರಾ ರಾತ್ರಿ ಎಲ್ಲ ಓದಿ ಸ್ವಲ್ಪ ಹೊತ್ತು TV ನೋಡೋಣ ಅಂತೇಳಿ ನ್ಯೂಸ್ ನೋಡ್ತಾ ಇರಬೇಕಾದ್ರೆ ಈ ಸೀರಿಯಲ್ ಕಿಲ್ಲರ್ ತಪ್ಪಿಸಿಕೊಂಡಿರೋ ನ್ಯೂಸ್ ನೋಡ್ತಾಳೆ. ಆಮೇಲೆ ರಾತ್ರಿ ಸುಮಾರು 10:30ಕ್ಕೆ ಎಲ್ಲ ಕಿಟಕಿ ಬಾಗಿಲನ್ನ ಹಾಕಿ ಟಿವಿನನ್ನು ಆಫ್ ಮಾಡಿ ಇವಳು ಮಲ್ಕೊಳ್ಳೋದಕ್ಕೆ ಹೋಗ್ತಾಳೆ. ಸ್ವಲ್ಪ ಹೊತ್ತಾದ ಮೇಲೆ ಮನೆಯಲ್ಲಿ ಯಾರೋ ಓಡಾಡೋ ಥರ ಶಬ್ದ ಕೇಳುತ್ತೆ. ಕ್ಲಾರಾ ಏನು ತಿಳ್ಕೊತಾಳೆ, ಅವ್ರ ಮನೆ ನಾಯಿ ಮ್ಯಾಕ್ಸ್ ಏನಾದರೂ ಓಡಾಡ್ತಿರ್ಬೋದು ಅಂತ ಹೇಳಿ ಮಲ್ಕೋತಾಳೆ. ರಾತ್ರಿ ಸುಮಾರು 1:30 ಅಷ್ಟೊತ್ತಿಗೆ ಏನೋ ತೊಟ್ಟ ತೊಟ್ಟ ಅಂತ ನೀರಿನ ಡ್ರಾಪ್ ಶಬ್ದ ಕೇಳ್ತಾ ಇರುತ್ತೆ. ಕ್ಲಾರಾಗೆ ಎಚ್ಚರಿಕೆಯಾಗಿ ಸ್ವಲ್ಪ ಭಯ ಆಗುತ್ತೆ. ಆಮೇಲೆ ಅದು ಕೆಳಗಿರುವ ಮ್ಯಾಕ್ಸ್ನ ಮೈ ಮೇಲೆ ಕೈ ಇಡ್ತಾಳೆ, ಅದು ನೆಕ್ಕುತ್ತೆ. ಆಗ ಕ್ಲಾರಾಗೆ ಸ್ವಲ್ಪ ಧೈರ್ಯ ಬರೋ ಥರ ಆಗಿ ಹಾಗೆ ಮಲ್ಕೋತಾಳೆ. ರಾತ್ರಿಯೆಲ್ಲ ಆ ಶಬ್ದ ಕೇಳ್ತಾ ಇರುತ್ತೆ, ಆದರೆ ಇಲ್ಲಿ ಮ್ಯಾಕ್ಸ್ ಕ್ಲಾರನ ಕೈನ ನೆಕ್ತಾನೇ ಇರುತ್ತೆ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಎದ್ದು ನೋಡಿದರೆ ಆ ಶಬ್ದ ನೀರಿನದ್ದಲ್ಲ, ಬದಲಿಗೆ ಆ ನಾಯಿ ಏನಿತ್ತು ಮ್ಯಾಕ್ಸ್ ಅದನ್ನು ತಲೆ ಕೆಳಗೆ ಮಾಡಿ ಹೊಡೆದು ಅದರಿಂದ ಬೀಳುತ್ತಿರುವ ರಕ್ತದ ಶಬ್ದವಾಗಿತ್ತು. ಮ್ಯಾಕ್ಸ್ನ ಈ ಸ್ಥಿತಿ ನೋಡಿ ಅವಳಿಗೆ ದುಃಖವಾಗಿ ಭಯವಾಗಿ ರಾತ್ರಿಯೆಲ್ಲ ಹಾಗಾದರೆ ನನ್ನ ಕೈ ನೆಕ್ಕಿದ್ದು ಯಾರು ಅಂತ ಸಂಶಯದಿಂದ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆಯಲು ಓಡೋಡಿ ಹೊರಗಡೆ ಬಂದು ನೋಡಿದರೆ ಹೊರಗಡೆ ಮನೆ ಬಾಗಿಲಿನಲ್ಲಿ ಬರೆದಿತ್ತು, ನಾಯಿ ಮಾತ್ರವಲ್ಲ ಮನುಷ್ಯರು ಕೂಡ ನೆಕ್ಕಬಹುದು ಎಂದು.